ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದ್ದಾವೆ, ಅವುಗಳ ಬಗ್ಗೆ ಒಂದು ಓವರ್ ವ್ಯೂ ಮಾಡೋಣ. ಆಸ್ ಯೂಶುವಲ್ ವಿಷಯಕ್ಕೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಿದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡೋದಾದ್ರೆ ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, 0.65% ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೀಕ್ಲಿ ಕ್ಲೋಸಿಂಗ್ ಅಲ್ಲಿ 483 ಪಾಯಿಂಟ್ಸ್ ಡೌನ್ ಅಲ್ಲಿ ಸೆನ್ಸೆಕ್ಸ್ ಇದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಲಾಸ್ಟ್ 5 ಡೇಸ್ ಅಲ್ಲಿ 128 ಪಾಯಿಂಟ್ಸ್ ಅಥವಾ 0.57% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ಲಾಸ್ಟ್ ವೀಕ್. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 450 ಪಾಯಿಂಟ್ಸ್ ಅಥವಾ 1.18% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 1% ಪಾಸಿಟಿವ್ ಇದೆ. 393 ಪಾಯಿಂಟ್ಸ್ ಅಥವಾ 1% ಅಮೆರಿಕನ್ ಮಾರ್ಕೆಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು, ನಂತರ ಒಳ್ಳೆ ರಿಕವರಿ ಕೂಡ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 0.93% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಥವಾ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಇದೆ. ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಮೊಮೆಂಟಮ್ ಲಾಸ್ಟ್ ವೀಕ್ ಅಲ್ಲಿ ಕಂಡು ಬಂದಿದೆ. ಹಾಗಾದ್ರೆ ಈ ವಾರ ಯಾವೆಲ್ಲ ಇವೆಂಟ್ ಗಳಿದಾವೆ ನಮ್ಮ ಮಾರ್ಕೆಟ್ ನಮ್ಮ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇವೆಂಟ್ಗಳು ಅಂತ ನೋಡೋದಾದ್ರೆ, ಮೊದಲನೇದಾಗಿ UK ಇಂದ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರೋದಿದೆ, ಅದು ಇಂಟ್ರೆಸ್ಟ್ ರೇಟ್ ಡಿಸಿಷನ್. ಈಗಾಗಲೇ ನಮ್ಮ RBI ನ ಡಿಸಿಷನ್ ಬಂದಿದೆ, FOMC decision ಬಂದಿದೆ. ಈಗ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನ ರೇಟ್ ಡಿಸಿಷನ್ ಬರೋದಿದೆ ಈ ವಾರ. ಯಾವತ್ತು ಅಂತ ನೋಡಬಹುದು ನೀವು ಇಲ್ಲಿ ಮೇ 9ನೇ ತಾರೀಕಿದೆ. 5.25% ರೇಟ್ ಇದೆ as of now. So maybe ಅದೇ ರೇಟ್ಸ್ ಕಂಟಿನ್ಯೂ ಆಗುವಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಫೋರ್ಕಾಸ್ಟ್ ಕೂಡ ಅಷ್ಟೇ ಇದೆ, ನೋಡಬಹುದು. ಸೊ 9ನೇ ತಾರೀಕು ಯುನೈಟೆಡ್ ಕಿಂಗ್ಡಮ್ ಇಂದ ಬರುವಂತ ಈ ಅಪ್ಡೇಟ್ ಮೇಲೆ ಗಮನ ಕೊಡಬಹುದು. ಪ್ರಾಬಬ್ಲಿ ಇವರು ಕೂಡ ರೇಟ್ ಕಟ್ ಅನ್ನ ಮಾಡುವಂತ ನಿರ್ಧಾರವನ್ನು ಮಾಡಲ್ಲ ಟಿಲ್ FOMC decision ತಗೊಳ್ಳೋವರೆಗೂ. So wait and watch policy ಇದ್ದೇ ಇರುತ್ತೆ. ಬಟ್ ಕಮೆಂಟ್ರಿ ಏನ್ ಬರುತ್ತೆ ಅನ್ನೋದನ್ನ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ನಂತರ ಇನ್ನೂ ಒಂದು ಡೇಟಾ UK ಇಂದಾನೆ ಬರಬೇಕಾಗುತ್ತೆ, ಅದು GDP data. So GDP data ಕೂಡ ರಿಲೀಸ್ ಆಗ್ತಾ ಇದೆ, ನೋಡಬಹುದು. ಅದು ಡೇಟ್ ಅನ್ನ ಮೇ 10. ಸೊ ಮೇ 10ನೇ ತಾರೀಕು GDP data ಬರುತ್ತೆ. ಫೋರ್ಕಾಸ್ಟ್ ನೋಡಬಹುದು, after long time 0.4% positive forecast ಇದೆ. ತುಂಬಾ ದಿನದಿಂದ ನೋಡಬಹುದು ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಫೋರ್ಕಾಸ್ಟ್ ಕೂಡ ನೆಗೆಟಿವ್ ಇರ್ತಾ ಇತ್ತು. But for the first time ತುಂಬಾ ದಿನದ ನಂತರ 0.4% ಪ್ಲಸ್ ಇದೆ. ಅಂದ್ರೆ ಫೋರ್ಕಾಸ್ಟ್ ಹಿಂದೆಲ್ಲ ನೆಗೆಟಿವ್ ಇತ್ತು, ನೋಡಬಹುದು ಬಂದಿರೋದು ನೆಗೆಟಿವ್, ಎಕ್ಸ್ಪೆಕ್ಟೇಷನ್ ನೆಗೆಟಿವ್ ಇತ್ತು. ಹಾಗಾಗಿ ಎಷ್ಟು ಬರುತ್ತೆ GDP data ಅದ್ರ ಮೇಲೂ ಕೂಡ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ 10ನೇ ತಾರೀಕು UK ಇಂದ ಯಾವ ರೀತಿ ಡೇಟಾ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ಮೇಜರ್ ಆಗಿ ಇತ್ತೀಚಿನ ದಿನಗಳಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಇರೋದು ಅಂತಂದ್ರೆ ಅದು ರಿಸಲ್ಟ್ಸ್. Q4 result season ನಿಮಗೆ ಗೊತ್ತಿದೆ. ಸೊ ರಿಸಲ್ಟ್ಸ್ ಹಲವಾರು ಕಂಪನಿಗಳು ಪ್ರತಿದಿನ ಕೂಡ ಅನೌನ್ಸ್ ಮಾಡ್ತಿದ್ದಾವೆ. ಅವುಗಳು ಮಾರ್ಕೆಟ್ ಮೇಲೆ ಕೆಲವು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದ್ರೆ ಕೆಲವು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡ್ತಿದ್ದಾವೆ. ಸೊ ಈ ವಾರ ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇರುತ್ತೆ. One of the busiest week ಅಂತಾನೆ ಹೇಳ್ಬೋದು ರಿಸಲ್ಟ್ ವೈಸ್ ನೋಡೋದಾದ್ರೆ. ಸೊ ನೋಡಬಹುದು Aeroflex Industries, Arvind, Bombay Dyeing, Cartrade, CG Power, Chemcrux, ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ.
ನೀವು ಲಿಸ್ಟ್ ಅನ್ನ ನಾನು ಓದ್ತಾ ಹೋದ್ರೆ ಸೊ ಮೇ ಬಿ 10-15 ನಿಮಿಷ ಆದ್ರೂ ಸಾಲಲ್ಲ ಅನ್ಸುತ್ತೆ. ಯಾಕಂದ್ರೆ ವೀಕ್ಲಿ ಎಲ್ಲ ಕಂಪನಿಗಳ ನೇಮ್ ನೋಡ್ತಾ ಹೋದ್ರೆ ಅದರಲ್ಲಿ ಮೇಜರ್ ಆಗಿ ನೋಡೋದಾದ್ರೆ DCM Shriram, Grindwell Norton, Happiest Minds, Marico, Lupin, Muthoot, IDFC, IGL, IRB, JSW Energy, Navin Fluorine, Pidilite Industries, Policy Bazaar, SRF, Voltas, 7NR, Bala Mines, HG Infra. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಒಂದ್ಸಲ ವಿಡಿಯೋನ ಪಾಸ್ ಮಾಡಬೇಕಾದ್ರೆ ನೋಡ್ಕೊಳ್ಬೋದು, ಅಥವಾ BSE ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕೂಡ ನಿಮಗೆ ಗೊತ್ತಾಗುತ್ತೆ. L&T result ಕೂಡ ಇದೆ ಈ ವಾರ. ಸೊ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಈ ವಾರ ಇದೆ. ಇದ್ರ ಕಡೆ ಕೂಡ ಗಮನ ಕೊಡ್ಬೋದು. ಇಲ್ಲಿ ಕೂಡ ನೋಡಬಹುದು, Tata Motors, sorry, Tata Power, TVS Motors, ಹಲವಾರು ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿಗಳ ರಿಸಲ್ಟ್ ಕೂಡ ಇದೆ. ಅವುಗಳ ರಿಸಲ್ಟ್ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಈ ಎಲ್ಲ ಕಂಪನಿಗಳ ಮೇಲೆ ನಿಮ್ಮ ಗಮನ ಇರಲಿ. ಜೊತೆಗೆ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನಾದ್ರೂ ಕೂಡ ನೀವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಪಡಿ. ಯಾಕಂದ್ರೆ ಅದರಿಂದ ಕೂಡ ಸಾಕಷ್ಟು ವಿಚಾರಗಳನ್ನು ನೀವು ಕಂಪನಿ ಬಗ್ಗೆ ತಿಳ್ಕೊಳ್ಬಹುದು. ಸೊ ನೆಕ್ಸ್ಟ್ ಮೆಗಾ ಇವೆಂಟ್ ಅಂತಂದ್ರೆ ಅದು ಎಲೆಕ್ಷನ್ಸ್. ಸೊ ಈ ವಾರ ಮೂರನೇ ಹಂತದ ಎಲೆಕ್ಷನ್ಸ್ ನಡೀತಾ ಇದೆ. 7ನೇ ತಾರೀಕು 96 ಸೀಟ್ಗಳಿಗೆ ಎಲೆಕ್ಷನ್ ನಡೆಯುತ್ತೆ ಈ ಹಂತದಲ್ಲಿ. 96 ಸೀಟ್ಸ್ ಎಲೆಕ್ಷನ್ ಆದ್ರೆ ಆಲ್ಮೋಸ್ಟ್ 50% ಗಿಂತ ಜಾಸ್ತಿ ಎಲೆಕ್ಷನ್ ಕಂಪ್ಲೀಟ್ ಆದಂಗ ಆಗುತ್ತೆ ಮೂರು ಹಂತಗಳಲ್ಲಿ. ಇನ್ನು ನಾಲ್ಕು ಹಂತ ಬಾಕಿ ಇರುತ್ತೆ. ಬಟ್ ಅವೆಲ್ಲಾನು ಕೂಡ ಸಣ್ಣ ಸಣ್ಣ ನಂಬರ್ಸ್ ಇರುತ್ತೆ. ಮೆಜಾರಿಟಿ ಈ ಮೂರೇ ಹಂತ ಇತ್ತು. ಆಲ್ಮೋಸ್ಟ್ 50% ಗಿಂತ ಜಾಸ್ತಿ ಎಲೆಕ್ಷನ್ ಕಂಪ್ಲೀಟ್ ಆದಂಗ ಆಗುತ್ತೆ. ಹಾಗಾಗಿ ಇದ್ರ ಮೇಲೂ ಕೂಡ ಗಮನ ಇರಲಿ. ಇದರಿಂದ ಕೂಡ ಮಾರ್ಕೆಟ್ ಅಲ್ಲಿ ಏರುಪೇರುಗಳು ಆಗುತ್ತೆ. ಜೊತೆಗೆ ಈಗಾಗಲೇ ಸಾಕಷ್ಟು ನ್ಯೂಸ್ಗಳು ಸುದ್ದಿ ಮಾಡ್ತಾ ಇದೆ. AI ನ ಬಳಸ್ಕೊಂಡು ಹಲವಾರು ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಫೇಕ್ ವಿಡಿಯೋಸ್ ನ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ. ಸೊ ಎಲ್ಲ ಪಕ್ಷಗಳು ಒಂದಲ್ಲ ಒಂದು ರೀತಿಯಲ್ಲಿ ಇಂಥ ವಿಚಾರಗಳಲ್ಲಿ ಇನ್ವಾಲ್ವ್ ಆಗಿರ್ತವೆ. ಎಸ್ಪೆಷಲಿ ಈಗ ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು ಹಲವಾರು ಆರೋಪಗಳನ್ನ ಮಾಡ್ತಾ ಇರ್ತವೆ. ಅಟ್ the same time ಆಡಳಿತ ಪಕ್ಷ ಕೂಡ ವಿರೋಧ ಪಕ್ಷಗಳಿಗೆ ಹಲವಾರು ಆರೋಪಗಳನ್ನ ಮಾಡ್ತಾ ಇರ್ತವೆ ಅವುಗಳ ಮೇಲೆ. ಸೊ ಇವೆಲ್ಲನೂ ಕೂಡ ಕೆಸರೆರಚಾಟಗಳು ಇದ್ದದ್ದೇ. ಬಟ್ ಇವುಗಳು ಕೆಲವು ಸಲ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ಬೋದು ಅಥವಾ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗಿರ್ಬೋದು. ಹಾಗಾಗಿ ಎಲೆಕ್ಷನ್ಸ್ ಮೇಲೆ ಕೂಡ ನಿಮ್ಮ ಗಮನ ಇರಲಿ ಈ ವಾರ. ಇನ್ನುಳಿದಂತೆ FIS, DIS activities ಕಡೆ ಬಂದ್ರೆ, FIS ಕಡೆಯಿಂದ ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ ಈ ತಿಂಗಳು ಕೂಡ. ಕಳೆದ ಎರಡು ಸೆಷನ್ ಅಲ್ಲಿ 3356 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಅಟ್ the same time 2042 ಕೋಟಿ ನೆಟ್ ಬೈಯಿಂಗ್ ಅನ್ನ DIS ಮಾಡಿದ್ದಾರೆ. ಸೊ ಕಳೆದ ತಿಂಗಳು ನೋಡಬಹುದು, 35,692 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. ಹಾಗೆ DIS 44,000 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಹಾಗಾಗಿನೇ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರೋದು ಕಳೆದ ತಿಂಗಳು. ಇನ್ ಕೇಸ್ ಇಲ್ಲಿ ಬೈಯಿಂಗ್ ಇಲ್ಲ ಅಂದಿದ್ರೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇರುವಂತಹ ಚಾನ್ಸಸ್ ಇರ್ತಾ ಇತ್ತು. ಬಟ್ ಇವ್ರು ಸೆಲ್ ಮಾಡೋದನ್ನ ಇವ್ರು ಬೈ ಮಾಡ್ತಿರೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಇದ್ರ ಮೇಲೂ ಕೂಡ ಈ ವಾರ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ಕ್ರೂಡ್ ಆಲ್ಮೋಸ್ಟ್ 90 ಲೆವೆಲ್ ವರೆಗೂ ಹೋಗಿತ್ತು ಲಾಸ್ಟ್ ವೀಕ್. ಬಟ್ ವಾಪಸ್ $83 ಲೆವೆಲ್ಗೆ ಬಂದಿದೆ. ಇದು ಒಳ್ಳೆ point market point of view ನಲ್ಲಿ. ಸೊ ಕ್ರೂಡ್ ಅಂಡರ್ ಪರ್ಫಾರ್ಮ್ ಮಾಡಿದಷ್ಟು ನಮ್ಮ ಮಾರ್ಕೆಟ್ಗೆ ಒಳ್ಳೆ ವಿಚಾರ ಆಗುತ್ತೆ. ಸೊ ಆಸ್ ಆಫ್ now ಖಂಡಿತ ಒಳ್ಳೆ ನ್ಯೂಸ್ ಇದೆ ಕ್ರೂಡ್ ಮಾರ್ಕೆಟ್ ಇಂದ. ಸೊ ನೋಡೋಣ ಮುಂದುವರೆದು ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಆಸ್ ಆಫ್ now ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿಂದ ಪಾಸಿಟಿವ್ ನ್ಯೂಸ್ ಇದೆ. ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಕ್ರೂಡ್ ಅನ್ನ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಮೂರು IPOಗಳು ಓಪನ್ ಆಗ್ತಾ ಇದೆ. ನೋಡಬಹುದು, ಇಂಡಿಜಿನ್ ನಾಳೆ ಓಪನ್ ಆಗ್ತಾ ಇದೆ, TBO tech 8ನೇ ತಾರೀಕು ಓಪನ್ ಆಗ್ತಾ ಇದೆ. ಹಾಗೆ ಆಧಾರ್ ಹೌಸಿಂಗ್ ಫೈನಾನ್ಸ್ ಕೂಡ 8ನೇ ತಾರೀಕು ಓಪನ್ ಆಗ್ತಾ ಇದೆ. ಮೇನ್ ಬೋರ್ಡ್ IPOs.
ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸೊ ಇವುಗಳ ಬಗ್ಗೆ ಏನಾದರೂ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಬೇಕಾದ್ರೆ ನಾಳೆ ಅಥವಾ ನಾಡಿದ್ದು ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಇವುಗಳ ಮೇಲೆ ಕೂಡ ಗಮನ ಇರಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ, ಬೇಕಿದ್ರೆ ಅಪ್ಲೈ ಮಾಡಬಹುದು. ಸೊ ನಂತರ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ, ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ನೋಡಬಹುದು. ಹಲವಾರು ಕಂಪನಿಗಳ ಡಿವಿಡೆಂಡ್ ಇದೆ, ಕೆಲವು EGM ಇದೆ, ರಿಸೊಲ್ಯೂಷನ್ ಪ್ಲಾನ್ಸ್ ಇದೆ. ಸೊ ಈ ಎಲ್ಲ ಕಂಪನಿಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಎಕ್ಸ್ ಡೇಟ್ ಇಲ್ಲಿ ಇದೆ ನೋಡಬಹುದು. John Cockerill India Limited final dividend ಇದೆ, 6 ಮೇ ಎಕ್ಸ್ ಡೇಟ್ ಇದೆ. Embassy Office income distribution rights, HCL Technologies ನ ಇಂಟರಿಮ್ ಡಿವಿಡೆಂಡ್ ಇದೆ, 7ನೇ ತಾರೀಕು ex date. IRB InvIT fund income distribution, Oracle Financial Services ₹240 interim dividend ಇದೆ, 7th May. Laurus labs ನ ಇಂಟರಿಮ್ ಡಿವಿಡೆಂಡ್ ಇದೆ. GM Breweries final dividend ಇದೆ. Mind Space income distribution rights ಇದೆ. ಅಭಿಷೇಕ್ ಕಾರ್ಪೊರೇಷನ್ ರಿಸೊಲ್ಯೂಷನ್ ಪ್ಲಾನ್ ಇದೆ. ಅದರಲ್ಲೂ ಎಸ್ಪೆಷಲಿ ಸಸ್ಪೆನ್ಷನ್ ಬಗ್ಗೆ, resolution plan suspension. Aptech dividend ಇದೆ. DCB bank dividend ಇದೆ. GK consultants ನ EGM ಇದೆ. ಗುಜರಾತ್ ಇಂಟ್ರಾಕ್ಸ್ ನ final dividend, sorry, interim dividend ಇದೆ, ₹7. 10 ಮೇ ಇದೆ ಎಕ್ಸ್ ಡೇಟ್. HDFC bank ನ ಫೈನಲ್ ಡಿವಿಡೆಂಡ್ ಇದೆ, ₹19.50. Bank of Maharashtra final dividend ಇದೆ, ₹1.40. Ramakrishna Forging interim dividend ₹1. Transformers and Rectifiers 20 paise dividend. UCO Bank final dividend 28 paise. So ಇವುಗಳ ಮೇಲೆ ಕೂಡ ಗಮನ ಇರ್ಬೋದು ನಿಮ್ದು. ಸೊ ಹಾಗೆ ಡಿವಿಡೆಂಡ್ ನೋಡಿ ಯಾವುದೇ ಕಾರಣಕ್ಕೂ ಬೈ ಮಾಡಕ್ ಹೋಗಬೇಡಿ. ಯಾಕಂದ್ರೆ ಎಕ್ಸ್ ಡೇಟ್ ದಿನ ಪ್ರೈಸ್ ಸ್ಟಾಕ್ ಪ್ರೈಸ್ ಅಲ್ಲಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಗೇನು ದೊಡ್ಡ ಬೆನಿಫಿಟ್ ಸಿಗೋದಿಲ್ಲ. ಸೊ ಹಾಗಾಗಿ ಬರೀ ಡಿವಿಡೆಂಡ್ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ಬೋನಸ್, ಡಿವಿಡೆಂಡ್ ಸ್ಪ್ಲಿಟ್ ಇವೆಲ್ಲನೂ ಕೂಡ ಅಷ್ಟೇ, ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಸೊ ಸಿಕ್ಕರೆ ಎಂಜಾಯ್ ಮಾಡಬೇಕು, ಸಿಕ್ಕಿಲ್ಲ ಅಂದ್ರೆ ಆರಾಮಾಗಿ ಹೋಲ್ಡ್ ಮಾಡಬೇಕು as a long term investors. ಬರೀ ಅದೇ ಒಂದು ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಯಾವ ಸ್ಟಾಕ್ ಅಲ್ಲೂ ಮಾಡಬಾರ್ದು. ಯಾಕಂದ್ರೆ ಅದು ಅಂತ ದೊಡ್ಡ ಬೆನಿಫಿಟ್ ಅನ್ನ ಶಾರ್ಟ್ ಟರ್ಮ್ ಅಲ್ಲಿ ಕೊಡೋದಿಲ್ಲ. ಹಾಗಾಗಿ ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.